ಆತ್ಮೀಯ ನನ್ನೆಲ್ಲ ಬಿ ಎ ಪ್ರಥಮ ವರ್ಷದ ಅರ್ಥಶಾಸ್ತ್ರದ ಮುದ್ದು ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ನಿಮ್ಮ ಪ್ರಥಮ ವರ್ಷ ಪ್ರಥಮ ವರ್ಷದ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಟಾಪಿಕ್ ಅನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಅದೇನಂತಂದ್ರ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಎಂಬ ಟಾಪಿಕ್ ಅನ್ನ ಆಯ್ದುಕೊಳ್ಳಲಾಗಿದೆ. ಈ ಟಾಪಿಕ್ ಮೇಲೆ ನಿಮಗೆ ಪದೇ ಪದೇ ಸೆಮ್ ಎಕ್ಸಾಮ್ ಒಳಗೆ ಪ್ರಶ್ನೆಯನ್ನ ಕೇಳಲಾಗ್ತದ. ಏನು ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನ ವಿವರಿಸಿ ಅಂತೇಳಿ ಪದೇ ಪದೇ ಕೇಳಲಾಗ್ತದ. ನಿಮ್ಗೆ ಎಕ್ಸಾಮ್ ಎಷ್ಟು ಬೇಕಲ್ಲ ಅಷ್ಟು ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಆ ಈಗ ಬನ್ನಿ ಈ ಒಂದು ಲಕ್ಷಣಗಳ ಬಗ್ಗೆ ಚರ್ಚೆ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಿಕ್ ಮಾಡಿದ್ರ ನಾವು ಡೈಲಿ ಹಾಕುವಂತ ವಿಡಿಯೋಗಳು ನಿಮ್ಗೆ ಏನಾಗ್ತಾವು, ನೋಟಿಫಿಕೇಶನ್ ಲಭ್ಯವಾಗ್ತದೆ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಔದಾಸೀನ್ಯ ವಕ್ರರೇಖೆಯ ಮೊದಲ ಲಕ್ಷಣ ಏನಂತಂದ್ರ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇದು ಔದಾಸೀನ್ಯ ವಕ್ರರೇಖೆಯ ಮೊದಲನೆಯ ಲಕ್ಷಣ. ಏನು? ಎಡದಿಂದ ಬಲಕ್ಕೆ ಇಳಿಮುಖವಾಗಿರ್ತದೆ. ಇಲ್ಲಿ ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಯುತ್ತಾ ಹೋಗುತ್ತದೆ. ಆಗ ಮಾತ್ರ ನಾವು ವಾಯು ವಸ್ತುವನ್ನ ಹೆಚ್ಚು ಸೇವಿಸುವ ಮತ್ತು ಎಕ್ಸ್ ವಸ್ತುವನ್ನ ಕಡಿಮೆ ಮಾಡುವ ಒಂದು ವಿಶ್ಲೇಷಣೆಯನ್ನ ನಾವೇನ್ ಮಾಡಬಹುದು, ತಿಳಿಬಹುದು ಎಂಬುದನ್ನ ನಮ್ಮ ಔದಾಸೀನ್ಯ ವಕ್ರರೇಖೆಯ ಲಕ್ಷಣ ಆಗಿದೆ. ಇದರ ಅರ್ಥ ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ನಾವು ಒಂದು ವಸ್ತುವನ್ನ ಹೆಚ್ಚಾಗಿ ಅನುಭವಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವಿನ ಪ್ರಮಾಣವನ್ನ ಕಡಿಮೆ ಮಾಡ್ಬೇಕು ನಾವು ಅನ್ನೋದನ್ನ ನಾವು ಔದಾಸೀನ್ಯ ವಕ್ರರೇಖೆ ಸಿದ್ಧಾಂತ ಸಂಪೂರ್ಣವಾಗಿ ತಿಳ್ಕೊಂಡೇವಿ. ಇಲ್ಲಿ ಒಂದು ವಸ್ತುವನ್ನು ಹೆಚ್ಚಾಗಿ ಸೇವಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವನ್ನು ನಾವು ಕಡಿಮೆ ಸೇವನೆ ಮಾಡಕತ್ತೀವಿ ಅಂತಂದ್ರ ಆಗ ಆಟೋಮೆಟಿಕ್ ಆಗಿ ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ನಾವು ಗಮನಿಸಬೇಕು. ಅದೇ ಇಲ್ಲಿ ರೇಖಾಚಿತ್ರ ಐತಿ ನೋಡ್ಬೇಕಾದ್ರೆ ನೋಡ್ರಿ, ನೋಡ್ರಿ, ಎಕ್ಸ್ ವಸ್ತು ಇಲ್ಲಿ ಐತಿ, ವಾಯ್ ವಸ್ತು ಒಂದು, ಎಕ್ಸ್ ವಸ್ತು ಒಂದು. ಈಗ ವಾಯ್ ವಸ್ತುವಿನ ಹೆಚ್ಚಿಗೆ ನಾವು ಅನುಭೋಗ ಮಾಡಕತ್ತೀವಿ ಅಂತಂದ್ರ ಎಕ್ಸ್ ವಸ್ತುವಿನ ಪ್ರಮಾಣ ನಾವು ಕಡಿಮೆ ಮಾಡ್ಕೋತ ಹೋಗ್ಬೇಕಾಗ್ತದೆ. ಹಂಗ ಕಡಿಮೆ ಮಾಡಿದಾಗ ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇಲ್ಲ, ಎಡದಿಂದ ಬಲಕ್ಕೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ. ಇದು ಐಸಿ ರೇಖೆ. ಓಕೆನಾ? ಇದು ಔದಾಸೀನ್ಯ ವಕ್ರರೇಖೆಯ ಮೊದಲನೆಯ ಲಕ್ಷಣ. ಇಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ಆ ಎಕ್ಸ್ ವಸ್ತುವನ್ನ, ಓ ವೈ ಅಕ್ಷದಲ್ಲಿ ವೈ ವಸ್ತುವನ್ನ ಬಿಂಬಿಸಲಾಗಿದೆ. ಔದಾಸೀನ್ಯ ವಕ್ರರೇಖೆ ಎಡದಿಂದ, ಇದು ಎಡ, ಇದು ಬಲ, ಇಳಿಮುಖವಾಗುತ್ತಾ ಇಳಿಮುಖವಾಗುತ್ತಾ ಹೋಗ್ತದ ಎಂಬುದು ಒಂದನೇ ಲಕ್ಷಣ. ಎಡದಿಂದ ಬಲಕ್ಕೆ ಯಾಕೆ ಇಳಿಮುಖ ಆಗತ್ತ ಅನ್ನೋದು ನಿಮ್ಗೆ ಈಗ ಆಲ್ರೆಡಿ ಹೇಳಿ ನಾನು. ಏನೋ ಒಂದು ವಸ್ತುವನ್ನು ಹೆಚ್ಚಾಗಿ ಅನುಭವಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವನ್ನ ಅನುಭೋಗ ಪ್ರಮಾಣ ನೀವು ಕಡಿಮೆ ಮಾಡ್ಬೇಕು. ಹಂಗ ಕಡಿಮೆ ಮಾಡಿದಾಗ ಆಟೋಮೆಟಿಕ್ ಆಗಿ ಔದಾಸೀನ್ಯ ವಕ್ರರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮೊದಲನೇ ಲಕ್ಷಣ. ಚಿತ್ರನ ಕೂಡ ಬಹಳ ಈಜಿ ಅದ.
ಹಿಂಗೊಂದ್ ಹಾಕೊಂಡ್ ಬಿಡ್ರಿ, ಹಿಂಗೊಂದ್ ಹಾಕೋ, ಇದನ್ನ ಎಕ್ಸ್ ಅಂತ ಮಾಡ್ಕೋ, ಇದನ್ನ ವಾಯ್ ಅಂತ ಮಾಡ್ಕೋ. ವೆರಿ ಈಜಿ. ಒಂದ್ ಎಕ್ಸ್ ಒಂದ್ ವಾಯ್. ವಾಯ್ ಎಲ್ಲ ಹಾಕೊಂಡೆಲ್ಲ ವಾಯ್ ವಸ್ತು ಅಂತ ಹಾಕು. ನಿನಗ್ ವಾಯ್ ವಸ್ತು ಮನ್ಸಿಗೆ ಇರ್ಲಿಕ್ಕಂದ್ರೆ ನೀ ಸೇಬು ಹಣ್ಣಾಗ ಹಾಕೋ, ಬೇಕಾ ವಸ್ತುವನ್ನ ಹಾಕೋಬಹುದು. ಕೆಳಗಡೆ ಎಕ್ಸ್ ವಸ್ತು ಅಂತ ಹಾಕೋ, ನಡಮಧ್ಯೆ ಓ ಅಂತ ಕೊಟ್ಕೋ, ಎಡಗೈ ಮೇಲೆ ಕೈ ಇಟ್ಕೋ, ಹಿಂಗ ಹಿಂಗ ಸುಮ್ಮನೆ ಹಿಂಗೊಂದ್ ಹಾಕಿಬಿಡು, ಇದಕ್ಕೆ I C ಅಂತ ಹಾಕಿಬಿಡು. ಇದು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮೊದಲನೆಯ ಒಂದು ಲಕ್ಷಣ ಆಗಿದೆ. ಕ್ಲಿಯರ್? ಓಕೆ, ಸೆಕೆಂಡ್ ಒನ್ ನೋಡ್ರಿ. ಸೆಕೆಂಡ್ ಒನ್ ಸೆಕೆಂಡ್ ಒನ್ ಔದಾಸೀನ್ಯ ವಕ್ರರೇಖೆಯು ಸಮಾನಾಂತರವಾಗಿರುವುದಿಲ್ಲ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಏನು? ಔದಾಸೀನ್ಯ ವಕ್ರರೇಖೆಯು ಏನಾಗಿರುವುದಿಲ್ಲ, ಸಮಾನಾಂತರವಾಗಿರುವುದಿಲ್ಲ ಎಂಬುದು ಮತ್ತೊಂದು ಲಕ್ಷಣವಾಗಿದೆ. ಅದು ಯಾಕಂತ ಇಲ್ಲಿ ಚರ್ಚೆ ಮಾಡ್ತಾ ನೋಡ್ರಿ. ಔದಾಸೀನ್ಯ ವಕ್ರರೇಖೆಯು ಸಮಾನಾಂತರವಾಗಿದ್ದರೆ ಏನ್ ಸಮಸ್ಯೆ ಆಗತ್ತ ನೋಡೋಣ. ಔದಾಸೀನ್ಯ ವಕ್ರರೇಖೆಯು ಸಮಾನಾಂತರವಾಗಿದ್ದರೆ ಸೀಮಾಂತ ಬದಲಿಕೆ ದರವು ಅನ್ವಯಿಸುವುದಿಲ್ಲ. ಅಂದ್ರೆ ಒಂದು ವಸ್ತುವನ್ನು ಹೆಚ್ಚಾಗಿ ಅನುಭವಿಸುತ್ತಾ ಹೋದಂತೆ ಮತ್ತೊಂದು ವಸ್ತುವನ್ನು ನಾವು ಕಡಿಮೆ ಮಾಡ್ಬೇಕಲ್ಲ, ಅದಕ್ಕೆ ನಾವು ಸೀಮಾಂತ ಬದಲಿಕೆ ದರ ಅಂತ ಕರಿತೇವೆ. ಓಕೆನಾ? ಆ ನಿಯಮ ಇಲ್ಲಿ ಅನ್ವಯಿಸುವುದಿಲ್ಲ ಎಂಬುದನ್ನ ನಾವಿಲ್ಲಿ ತಿಳಿಬಹುದು. ಇಲ್ಲಿ ರೇಖಾಚಿತ್ರ ನೋಡ್ರಿ ನೀವು, ಎಕ್ಸ್ ವಸ್ತುವಿನ ಪ್ರಮಾಣವನ್ನು ಎಷ್ಟೇ ಪ್ರಮಾಣದಲ್ಲಿ ಹೆಚ್ಚಿಸಿದರೂ ಕೂಡ ವಾಯು ವಸ್ತುವಿನ ಪ್ರಮಾಣವನ್ನ ಬದಲಾಗದೆ ಅಷ್ಟೇ ಇರುತ್ತದೆ. ಓಕೆನಾ? ಇದು ಇದು ಔದಾಸೀನ್ಯ ವಕ್ರರೇಖೆ ಸಿದ್ಧಾಂತಕ್ಕೆ ಬಹಳ ವಿರುದ್ಧವಾದಂತಹ ಒಂದು ಕಲ್ಪನೆ ಆಗಿದೆ. ಹೀಗಾಗಿ ಔದಾಸೀನ್ಯ ವಕ್ರರೇಖೆಯು ಯಾವುದೇ ಕಾರಣಕ್ಕೂ ಸಮಾನಾಂತರವಾಗಿ ಇರುವುದಿಲ್ಲ ಎಂಬುದನ್ನ ಇದು ಎರಡನೆಯ ಲಕ್ಷಣ ಆಗಿದೆ. ಇಲ್ಲಿ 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 ಕ್ಲಿಯರ್ ಮಾಡ್ತಾ ನೋಡ್ರಿ. ಇಲ್ಲಿ ಇಲ್ಲಿ ಓ ಅದ, ಇಲ್ಲಿ ವಾಯ್, ಓ ವೈ ಅಕ್ಷದಲ್ಲಿ ವಾಯ್ ವಸ್ತುವನ್ನು ಬಿಂಬಿಸಲಾಗಿದೆ. ಆಮೇಲೆ ಓ ಎಕ್ಸ್ ಅಕ್ಷದಲ್ಲಿ ಎಕ್ಸ್ ವಸ್ತುವನ್ನ ಬಿಂಬಿಸಲಾಗಿದೆ. ಸಿದ್ಧಾಂತ ಏನೈತಿ, ಒಂದು ವಸ್ತುವಿನ ಪ್ರಮಾಣವನ್ನ ಹೆಚ್ಚು ಹೆಚ್ಚು ಮಾಡುತ್ತಾ ಹೋದಂತೆ ಮತ್ತೊಂದು ವಸ್ತುವಿನ ಪ್ರಮಾಣ ನಾವು ಕಡಿಮೆ ಮಾಡ್ಕೊತಾ ಹೋಗ್ಬೇಕು. ಓಕೆನಾ? ಇದು ಔದಾಸೀನ್ಯ ವಕ್ರರೇಖೆ ಸಿದ್ಧಾಂತ ಒಂದು ಥೀಮ್ ಆಗಿದೆ. ಅದು ಇಲ್ಲೇ ಏನೇನ್ ಏನೈತಿ ನೋಡ್ರಿ, ಇಲ್ಲಿ ಒಂದು ವೇಳೆ ಏನಾದ್ರು ಔದಾಸೀನ್ಯ ವಕ್ರರೇಖೆ ಹಿಂಗಿತ್ತಂತಂದ್ರೆ ಓಕೆ, ಇದು ಅಪ್ಲೈ ಆಗ್ತದೆ. ಎಡದಿಂದ ಬಲಕ್ಕೆ ಇಳಿಮುಖವಾದ್ರೆ ಅದು ಅಪ್ಲೈ ಆಗ್ತದೆ. ಇದರ ಬದಲಿ ಏನಾದ್ರು ಔದಾಸೀನ್ಯ ವಕ್ರರೇಖೆ ಏನಾದ್ರು ಸಮಾನಾಂತರವಾಗಿತ್ತಂತಂದ್ರೆ, ಓ ಎಕ್ಸ್ ಅಕ್ಷಕ್ಕೆ ಸಮಾನಾಂತರವಾಗಿತ್ತಂದ್ರೆ ಅದು ಅನ್ವಯ ಆಗೋದಿಲ್ಲ. ಹೆಂಗಂತ ನೋಡ್ರಿ, ಇಲ್ಲಿ ವಾಯು ವಸ್ತುವಿನ ಪ್ರಮಾಣ ಓ ಪಿ ಐತಿ, ಓಕೆನಾ? ಓ ಪಿ ಐತಿ. ಆದ್ರೆ ಇಲ್ಲಿ ಎಕ್ಸ್ ವಸ್ತು ಪ್ರಮಾಣ ಹೆಚ್ಚು ಕಡಿಮೆ ಮಾಡ್ಕೋತಾ ಹೊಂಟೇವಿ. ಇಲ್ಲಿ ಎಂ ಐತಿ, ಎಂ ಇಂದ ಎಂ ಒನ್ಗೆ, ಆಮೇಲೆ ಎಂ ಟೂ ಮಾಡ್ಬೋದು, ಎಂ ತ್ರೀ ಮಾಡ್ಬೋದು, M four, M five, M six ಬೇಕಾದಷ್ಟು ನೀವು ಬದಲಾವಣೆ ಮಾಡ್ಕೊತ ಹೋಗ್ಬೋದು. ಯಾವ ವಸ್ತುವನ್ನ? ಎಕ್ಸ್ ವಸ್ತುವನ್ನ. ನೀ ಎಕ್ಸ್ ವಸ್ತುವನ್ನ ಎಷ್ಟೇ ಬದಲಾವಣೆ ಮಾಡಿದ್ರು ಕೂಡ ಇಲ್ಲಿ ವಾಯು ವಸ್ತುವಿನ ಬದಲಾವಣೆ ಆಗೋದಿಲ್ಲ. ಇದು ತಟಸ್ಥವಾಗಿ ಇಷ್ಟಕ್ಕೆ ಸ್ಟಾಪ್ ಆಗ್ತದೆ. ಹೀಗಾಗಿ ಔದಾಸೀನ್ಯ ವಕ್ರರೇಖೆಯು ಯಾವುದೇ ಕಾರಣಕ್ಕೂ ಸಮಾನಾಂತರವಾಗಿ ಇರುವುದಿಲ್ಲ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಕ್ಲಿಯರ್ ವಿದ್ಯಾರ್ಥಿಗಳೇ, ಸಿಂಪಲ್ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಓ ಪಿ ಅಲ್ಲ, ಇದು ವಾಯ್ ವಸ್ತು. ಇಲ್ಲಿ ಎಕ್ಸ್ ವಸ್ತು ನೀ ಎಷ್ಟೇ ಬದಲಾವಣೆ ಮಾಡಿ, ಇಲ್ಲ ಇಲ್ಲ ಯಾಕಂದ್ರೆ ಇಲ್ಲೊಂದು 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 ಎಷ್ಟೇ ಬದಲಾವಣೆ ಮಾಡಿದ್ರು ಕೂಡ ಇಲ್ಲಿ ವಾಯ್ ವಸ್ತುವನ್ನ ಬದಲಾವಣೆ ಮಾಡಕ್ಕಾಗುದಿಲ್ಲ, ಅದು ತಟಸ್ಥವಾಗಿ ಐತಿ ಇದು. ಹಿಂಗಾಗಿ ಇದು ಔದಾಸೀನ ವಕ್ರರೇಖೆ ಹೆಂಗ್ ಇರುವುದಿಲ್ಲ, ಸಮಾನಾಂತರವಾಗಿ ಇರೋದಿಲ್ಲ ಎಂಬುದು ಮತ್ತೊಂದು ಕಲ್ಪನೆ ಆಗಿದೆ. ಏನ ಕ್ಲಿಯರ್ ಅಂತ ತಿಳ್ಕೊತಾರೆ. ನೆಕ್ಸ್ಟ್ ಒನ್ ನೋಡ್ರಿ, ನೆಕ್ಸ್ಟ್ ಒನ್ ಇನ್ನೊಂದು ಆ ಕಲ್ಪನೆ ಅಥವಾ ಲಕ್ಷಣಗಳು. ಔದಾಸೀನ್ಯ ವಕ್ರರೇಖೆಯು ಲಂಬವಾಗಿರುವುದಿಲ್ಲ. ಆಗಲ್ಲಿ ನಾವು ಸಮಾನಾಂತರವಾಗಿರುವುದಿಲ್ಲ ಅಂತ ತಿಳ್ಕೊಂಡಿದ್ವಿ. ಇನ್ನೊಂದು ಕಲ್ಪನೆ ಏನು, ಔದಾಸೀನ್ಯ ವಕ್ರರೇಖೆಯು ಲಂಬವಾಗಿರುವುದಿಲ್ಲ. ಆಗಿದ್ರೆ ಏನಾಕತ್ತೆ ಏನಾಕತ್ತೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಂಡ. ಇಲ್ಲಿ ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ಯಾವುದು? ಔದಾಸೀನ ಔದಾಸೀನ್ಯ ವಕ್ರರೇಖೆಯು ಇಲ್ಲಿ ನೋಡ್ರಿ, ಇಲ್ಲಿ ವಕ್ರರೇಖೆಯು ಲಂಬವಾಗಿರುವುದಿಲ್ಲ. ಏಕೆಂದರೆ ಒಂದು ವಸ್ತುವಿನ ಪ್ರಮಾಣದಲ್ಲಿ ಸ್ಥಿರವಾಗಿದ್ದು, ನೋಡ್ರಿ, ಒಂದು ವಸ್ತು ಸ್ಥಿರವಾಗೈತಿ, ಏನ ಸ್ಥಿರವಾಗಿದ್ದು ಮತ್ತೊಂದು ವಸ್ತು ಬರುವಂತಿಲ್ಲ. ಹಾಗೂ ಅನುಭೋಗಿಯು ಎಕ್ಸ್ ಮತ್ತು ವಾಯ್ ವಸ್ತುವಿನ ಇವು ಎರಡುಗಳನ್ನ ಒಂದೇ ಕಾಲದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಹೊಂದುತ್ತಾನೆಂದು ಅರ್ಥವಾಗುತ್ತದೆ. ಇಲ್ಲಿ ನೋಡ್ರಿ, ಈಗ ಎರಡು ವಸ್ತುಗಳು ಹೆಚ್ಚಿಗೆ ಮಾಡಕ್ಕಾಗೋದಿಲ್ಲ, ಏನ ಒಂದು ವೇಳೆ ಮಾಡಿದ್ರು ಎರಡು ಏಕಕಾಲದಲ್ಲಿ ಆಗ್ತಾವ. ಹೀಗಾಗಿ ಔದಾಸೀನ ವಕ್ರರೇಖೆ ಏನಾಗ್ತದ, ತದ್ವಿರುದ್ಧವಾಗಿ ಆಗ್ತದ. ಹೀಗಾಗಿ ಇದು ಏನಾಗ್ತದ, ಆ ಔದಾಸೀನ ವಕ್ರರೇಖೆಗೆ ತಟಸ್ಥವಾಗಿ ಉಳಿತದೆ. ಇಲ್ಲಿ ರೇಖಾಚಿತ್ರ ನೋಡ್ರಿ, ಇಲ್ಲಿ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗ್ತದೆ. ಓ ಎಕ್ಸ್ ಅಕ್ಷದಲ್ಲಿ ಎಕ್ಸ್ ವಸ್ತುವನ್ನ, ಓ ವೈ ಅಕ್ಷದಲ್ಲಿ ವಾಯ್ ವಸ್ತುವನ್ನ ಬಿಂಬಿಸಲಾಗಿದೆ. ಇಲ್ಲಿ ನೋಡ್ರಿ, ನೀವು ವಾಯ್ ವಸ್ತುವನ್ನ ಎಷ್ಟೇ ಬದಲಾವಣೆ ಮಾಡಿ, ಇಲ್ಲಿದ್ರೆ ಇಲ್ಲಿಗಾಗ ಮಾಡ್ಕೋ, ಇಲ್ಲಿಗಾಗ ಮಾಡ್ಕೋ, ಎಲ್ಲಿ ಬೇಕಾದಾಗ ಮಾಡ್ಕೋ, ಇದೆಷ್ಟೇ ಬದಲಾವಣೆ ಆದ್ರೂ ಕೂಡ ಇಲ್ಲಿ ವಾಯ್ ಎಕ್ಸ್ ವಸ್ತು ಮಾತ್ರ ಸ್ಥಿರವಾಗಿ ಒಂದೇ ತರ ಅದ. ನೋಡಿ, ನೀ ಕಂಟಿನ್ಯೂಸ್ ಆಗಿ ಬದಲಾವಣೆ ಮಾಡ್ಕೊಂಡಿ ಏನ ಎಲ್ಲಿ ಮಟ್ಟ ಪಿ ಒನ್, ಇಲ್ಲಿ ಪಿ ಟೂ ಹೋತು, ಮತ್ತ ಪಿ ನಾಲ್ಕು ಹೋತು, ಪಿ ಐದು ಹೋತು, ಕಂಟಿನ್ಯೂಸ್ ಆಗಿ ಬದಲಾವಣೆ ಆಗ್ತದ. ಆದ್ರ ಅದೆಷ್ಟೇ ಬದಲಾವಣೆ ಆದ್ರೂ ಕೂಡ ಔದಾಸೀನ ವಕ್ರರೇಖೆ ಇಲ್ಲಿ ಲಂಬವಾಗ್ಯದ. ಹಿಂಗ ಲಂಬವಾಗಿತ್ತಂದ್ರ ಒಂದು ವಸ್ತು ಯಾವುದು ಎಕ್ಸ್ ವಸ್ತುವಿನ ಪ್ರಮಾಣ ಸ್ಥಿರವಾಗಿರುತ್ತದೆ, ಇಷ್ಟದ. ಇದು ಔದಾಸೀನ ವಕ್ರರೇಖೆ ಸಿದ್ಧಾಂತಕ್ಕೆ ವಿರುದ್ಧವಾಗಿರುವುದರಿಂದ ಇದು ಔದಾಸೀನ ವಕ್ರರೇಖೆ ಯಾವುದೇ ಕಾರಣಕ್ಕೂ ಓ ಲಂಬವಾಗಿರುವುದಿಲ್ಲ ಎಂಬುದು ಔದಾಸೀನ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಕ್ಲಿಯರ್ ಆತಂತೇಳಿ ನನ್ನ ಮುದ್ದು ವಿದ್ಯಾರ್ಥಿಗಳನ್ನ ತಿಳ್ಕೊತಾನೆ. ನೆಕ್ಸ್ಟ್ ಒನ್ ನೋಡ್ರಿ, ನೆಕ್ಸ್ಟ್ ಒನ್ ಔದಾಸೀನ ವಕ್ರರೇಖೆಯು ಪಿನ್ನ ಮಧ್ಯ ಅಥವಾ ಬಹಿವಕ್ರವಾಗಿರುತ್ತದೆ. ಇದು ಮತ್ತೊಂದು ಕಲ್ಪನೆ. ಹಂಗಂದ್ರೆ ಕ್ಲಿಯರ್ ಮಾಡ್ಕೋಗ್ಲೆ, ಔದಾಸೀನ ವಕ್ರರೇಖೆಯು ಪಿನ್ನ ಪಿನ್ನ ಮಧ್ಯವಾಗಿದ್ದಾಗ ಇಳಿಮುಖ ಸೀಮಾಂತ ಪ್ರತಿನಿಧಾಂತರ ತೋರಿಸಲು ಸಾಧ್ಯವಾಗುತ್ತದೆ. ಸಿಂಪಲ್ ಆಗೈತಿ. ಅಂದ್ರೆ ಏನಾದ್ರೂ ಔದಾಸೀನ ವಕ್ರರೇಖೆ ಪಿನ್ನ ಮಧ್ಯವಾಗಿತ್ತಂದ್ರೆ, ಪಿನ್ನ ಮಧ್ಯ ಅಂದ್ರೆ ಹಿಂಗ ಎಡದಿಂದ ಬಲಕ್ಕೆ ಹಿಂಗಿತ್ತಂದ್ರೆ ಅದು ಪಿನ್ನ ಮಧ್ಯ ಅಂತ ಕರಿತೀವಿ. ನಿಮ್ನ ಮಧ್ಯ ಅಂದ್ರೆ ಹಿಂಗು, ಅದು ಮುಂದ್ ಬರ್ತದ, ಮುಂದ್ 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 ಬಂದಾಗ ಅಧ್ಯಯನ ಮಾಡೋಣ. ಈಗ ನಿಮ್ನ ಮಧ್ಯ ಅಂದ್ರೇನು, ಔದಾಸೀನ ವಕ್ರರೇಖೆ ಹಿಂಗಿತ್ತಂದ್ರೆ ಅದಕ್ಕೆ ನಾವು ಏನ್ ಕರಿತೀವಿ, ಪಿನ್ನ ಮಧ್ಯ ಅಂತ ಕರಿತೀವಿ.
ಓಕೆನಾ? ಹಿಂಗಿದ್ದಾಗ ಮಾತ್ರ ಏನ್ ಅಪ್ಲೈ ಆಗ್ತದ? ಇಳಿಮುಖ ಸೀಮಾಂತ ಪ್ರತಿನ ಪ್ರತಿನಿಧಾನ ದರ ಅಪ್ಲೈ ಆಗ್ತದ. ಅಂದಾಗ ಮಾತ್ರ ಅನುಭೋಗಿ ಒಂದು ವಸ್ತುವನ್ನ ಹೆಚ್ಚಾಗಿ ಕೊಂಡಂತೆ ಮತ್ತೊಂದು ವಸ್ತುವನ್ನ, ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಐತಿ, ಕರೆಕ್ಷನ್ ಮಾಡ್ಕೋಬೇಕು. ಒಂದು ವಸ್ತುವನ್ನು ಹೆಚ್ಚಾಗಿ ಕೊಂಡುತ್ತಾ ಹೋದಂತೆ ಮತ್ತೊಂದು ವಸ್ತುವನ್ನ ಕಡಿಮೆ ದರದಲ್ಲಿ ತ್ಯಜಿಸುತ್ತಾನೆ ಎಂಬುದು ಅರ್ಥ ಆಗ್ತದ. ಹೀಗಾಗಿ ಔದಾಸೀನ್ಯ ವಕ್ರಕ್ಕೆ ಮತ್ತೊಂದು ಲಕ್ಷಣ ಏನು? ಇದು ಮೂಲಕ್ಕೆ ಭಿನ್ನ ಮಧ್ಯವಾಗಿರುತ್ತದೆ. ರೇಖಾಚಿತ್ರ ಐತ್ ನೋಡ್ರಿ ಇಲ್ಲಿ. ಇದು ಓ ಎಕ್ಸ್, ಇದು ವಾಯ್, ಓಕೆನಾ? ಭಿನ್ನ ಮಧ್ಯ ಅಂದ್ರೆ ಹಂಗ ಹಿಂಗ್, ಓಕೆನಾ? ಇದು ಕ್ಲಿಯರ್ ಆತಂತೆ. ಹಿಂಗಿದ್ದಾಗ ಮಾತ್ರ ಒಂದು ವಸ್ತುವನ್ನು ಹೆಚ್ಚಾಗಿ ಕೊಂಡಂತೆ ಮತ್ತೊಂದು ವಸ್ತುವನ್ನು ನಾವು ತ್ಯಾಗ ಮಾಡುವುದನ್ನು ಏನಾಗ್ಬೋದು ಇಲ್ಲಿ ಸುಲಭವಾಗಿ ನೋಡ್ಬೋದು. ಓಕೆನಾ? ನೆಕ್ಸ್ಟ್ ಒಂದು ನೋಡ್ರಿ, ಐದು. ಇದು ಕೂಡ ಈಜಿ ಐತಿ, ನಿಮ್ಗೆ ಆಗಲೇ ಹೇಳಿ ನಾನು. ಏನು, ಔದಾಸೀನ್ಯ ವಕ್ರರೇಖೆಯು ನಿಮ್ನ ಮಧ್ಯವಾಗಿರುವುದಿಲ್ಲ, ಅದು ಭಿನ್ನ ಮಧ್ಯವಾಗಿರ್ತದೆ. ಅದು ಭಿನ್ನ ಮಧ್ಯವಾಗಿರುತ್ತೆ. ಇಲ್ಲಿ ಏನ್ ಕಲ್ಪನೆ ಐತಿ? ಅದು ನಿಮ್ನ ಮಧ್ಯವಾಗಿರುವುದಿಲ್ಲ. ಇದು ಮತ್ತೊಂದು ಲಕ್ಷಣವಾಗಿದೆ. ಇಲ್ಲಿ ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ಸೀಮಾಂತ ಪ್ರತಿನಿಧಾನ ದರವು ಇಳಿಯುವ ಬದಲು ಏರುತ್ತಾ ಹೋಗಿದೆ. ಹಿಂಗೇನಾಗಿತ್ತಂತಂದ್ರ ಇಳಿಯುವ ಬದಲು ಏನಾಗ್ತದ? ಹೆಚ್ಚುತ್ತಾ ಹೋಗ್ತದ ಎಂಬುದನ್ನು ನಮ್ಗೆ ಆ ಅರ್ಥವನ್ನ ತಿಳ್ಕೊಬೇಕು. ಇದು ಅಸಂಗತವಾದ ನಿರೂಪಣೆ ಆಗಿರುವುದರಿಂದ I C ರೇಖೆ, I C means ಏನು? ಔದಾಸೀನ್ಯ ವಕ್ರರೇಖೆ, I C U ನಿಮ್ನ ಮಧ್ಯವಾಗಿರಲು ಸಾಧ್ಯವಿಲ್ಲ. ಇಲ್ಲ ಐತ್ ನೋಡ್ರಿ, ಇದು ನಿಮ್ನ ಮಧ್ಯ ಹಿಂಗಿರೋದಿಲ್ಲ. ಹಿಂಗಿತ್ತಂತಂದ್ರ ಇಳಿಮುಖ ಸೀಮಾಂತ ಬದಲಿಕೆ ದರ ಕಡಿಮೆ ಆಗುವುದರ ಬದಲು ಹೆಚ್ಚಳ ಪ್ರಮಾಣವನ್ನು ತೋರಿಸ್ತದ. ಇದು ಔದಾಸೀನ್ಯ ವಕ್ರರೇಖೆಗೆ ವಿರುದ್ಧವಾದಂತ ಒಂದು ಕಲ್ಪನೆ ಆಗಿದೆ. ಓಕೆನಾ? ಇದು ಮತ್ತೊಂದು ಲಕ್ಷಣ. ನೆಕ್ಸ್ಟ್ ಒಂದು ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ನೇರವಾದ ಸರಳ ರೇಖೆ ಆಗಿರುವುದಿಲ್ಲ. ಇಲ್ಲಿ ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ನೇರವಾದ ಸರಳವಾದ ರೇಖೆ ಆಗಿರುವುದಿಲ್ಲ, ಹಿಂಗಿರ್ತದ ಎಡದಿಂದ ಬಲಕ್ಕೆ. ಇದು ಹೆಂಗೈತಿ? ನೇರವಾದ ಸರಳ ರೇಖೆಯಾಗಿ ಐತಿ. ಇದು ಔದಾಸೀನ್ಯ ವಕ್ರರೇಖೆ ಮತ್ತೊಂದು ಲಕ್ಷಣ ಅಲ್ಲ ಅಂತೇಳಿ ಏನ್ ಮಾಡ್ತಾರ ಇಲ್ಲಿ ನಿರೂಪಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಹಿಂಗಿದ್ರೆ ಏನ್ ಸಮಸ್ಯೆ ಅಂತೇಳಿ ಇವಾಗನೇ ಐತಿ ನೋಡ್ರಿ ಇಲ್ಲಿ. ಔದಾಸೀನ್ಯ ವಕ್ರರೇಖೆಯು ಸರಳ ರೇಖೆ ಆಗಿದ್ದರೆ, ಇಲ್ಲಿ ಐತಿ ನೋಡ್ರಿ, ಸರಳ ರೇಖೆ ಆಗಿದ್ದರೆ ಶ್ರೀಮಾ ಸೀಮಾಂತ ಪ್ರತಿನಿಧಾನ ದರವು ಸ್ಥಿರವಾಗಿರುತ್ತದೆ. ನಮಗೇನಾಗಬೇಕಾದ? ಇಳಿಮುಖ ಆಗ್ಬೇಕು. ಇಳಿಮುಖ ಆದ್ರೆ ನಮಗ ಔದಾಸೀನ್ಯ ವಕ್ರರೇಖೆ ಅಪ್ಲೈ ಆಗ್ತದ. ಬೈ ಚಾನ್ಸ್ ಆಗಿ ಏನಾದ್ರೂ ಔದಾಸೀನ್ಯ ವಕ್ರರೇಖೆ ಹಿಂಗಿತ್ತಂತಂದ್ರ, ಏನೋ ಸರಳವಾದ ರೇಖೆ ಆಗಿತ್ತಂತಂದ್ರ ಸೀಮಾಂತ ಪ್ರತಿನಿಧಾನ ದರ ಏನಾಗ್ತದ? ಸ್ಥಿರವಾಗಿ ಉಳಿತದ ಎಂಬುದು ನಾವು ಇಲ್ಲಿ ತಿಳ್ಕೊಬೇಕಾಗ್ತದ. ಹೀಗಾಗಿ ವಸ್ತುವನ್ನ ಹೆಚ್ಚಾಗಿ ಪಡೆದ ದರದಲ್ಲಿಯೇ ವಸ್ತುವನ್ನ ತ್ಯಾಗ ಮಾಡ್ತಾನೆ ಎಂಬುದನ್ನ ಇದು ಸೂಚಿಸ್ತದೆ. ಇದು ನೋಡ್ರಿ, ವಸ್ತುವನ್ನ ಹೆಚ್ಚಾಗಿ ಪಡೆದ ಹೆಂಗ ತಗೋತೇವಲ್ಲ, ಆ ತಗೊಂಡ ಪ್ರಮಾಣದಲ್ಲಿ ನಾವೇನ್ ಮಾಡ್ಬೇಕು, ಮತ್ತೊಂದು ವಸ್ತುವನ್ನ ತ್ಯಾಗ ಮಾಡುತ್ತಾನೆ ಎಂಬುದನ್ನ ಇದು ನಮ್ಗೆ ಏನಾಗ್ತದ ತಿಳಿಸ್ತದ. ಹಂಗ ನಿಮ್ಗೆ ಗೊತ್ತಾಗ್ಲಿಕ್ಕಂದ್ರ ಹತ್ತು ತಗೊಂಡಿ ಹತ್ತು ತ್ಯಾಗ ಮಾಡಿ, ಒಮ್ಮೆ ಐವತ್ತು ತಗೋತಿ ಐವತ್ತು ತ್ಯಾಗ ಮಾಡ್ತಿ, ಇದು ಆಗೋದಿಲ್ಲ. ಇದು ಔದಾಸೀನ್ಯ ವಕ್ರರೇಖೆಗೆ ವಿರುದ್ಧವಾದ ಒಂದು ಕಲ್ಪನೆ ಆಗಿರೋದ್ರಿಂದ ಹೀಗಾಗಿ ಔದಾಸೀನ್ಯ ವಕ್ರರೇಖೆಯು ಯಾವುದೇ ಕಾರಣಕ್ಕೂ ಸರಳವಾದ ರೇಖೆ ಆಗಿರೋದಿಲ್ಲ ಎಂಬುದು ಮತ್ತೊಂದು ಕಲ್ಪನೆ ಆಗಿದೆ. ಏನ ಕ್ಲಿಯರ್ ಆತಂತೇಳಿ ತಿಳ್ಕೊತಾನೆ. ನೆಕ್ಸ್ಟ್ ಒಂದು ನೋಡ್ರಿ, ಸೆವೆಂತ್ ಒನ್, ಔದಾಸೀನ್ಯ ವಕ್ರರೇಖೆಯು ಒಂದನ್ನೊಂದನ್ನು ಛೇದಿಸುವುದಿಲ್ಲ ಅಥವಾ ಛೇದಿಸಲಾಗವು ಎಂಬುದು ಮತ್ತೊಂದು ಕಲ್ಪನೆಯಾಗಿದೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಐತಿ ನೋಡ್ರಿ. ಔದಾಸೀನ್ಯ ವಕ್ರರೇಖೆಯು ಪರಸ್ಪರ ಛೇದಿಸುವುದಿಲ್ಲ, ಏಕೆಂದರೆ ಎರಡು ರೇಖೆಗಳು ಎರಡು ರೇಖೆಗಳು ಅಸಮಮಟ್ಟದ ತೃಪ್ತಿಯನ್ನ ಸೂಚಿಸುತ್ತವೆ. ಹಿಂಗಿತ್ತಂದ್ರ ಹಿಂಗಿತ್ತಂತಂದ್ರ ಎರಡು ರೇಖೆಗಳು ಎರಡು ರೇಖೆಗಳು ಅಸಮ ಮಟ್ಟದ, ಒಂದ್ ಇಲ್ಲೈತಿ ಒಂದ್ ಇಲ್ಲೈತಿ, ಒಂದ್ ಇಲ್ಲೈತಿ ಒಂದ್ ಇಲ್ಲೈತಿ, ಓಕೆನಾ? ಅಸಮ ಮಟ್ಟದ ತೃಪ್ತಿಯನ್ನ ಸೂಚಿಸುತ್ತವೆ. ಕ್ಲಿಯರಾ? ಛೇದಿಸ್ಲಿಕ್ಕಂತಂದ್ರ ಓಕೆನಾ, ಒಂದು ವೇಳೆ ಏನಾದ್ರೂ ಬಿ ರೇಖೆಯು ಮೇಲ್ಪಟ್ಟ ತೃಪ್ತಿಯನ್ನು ಸೂಚಿಸಿದರೆ, ಇಲ್ಲಿ ಬಿ, ಓಕೆನಾ, ಇದು ಒಂದು ಬಿ, ಇಲ್ಲಿ ಕೆಳಗಡೆ ಬಿ ವಸ್ತು ಇರ್ತದೆ, ಇಲ್ಲಿ ಎ ವಸ್ತು ಇರ್ತದೆ. ಓಕೆನಾ? ಬಿ ರೇಖೆಯು ಮೇಲ್ಪಟ್ಟ ತೃಪ್ತಿಯನ್ನು ಸೂಚಿಸಿದರೆ ಎ ರೇಖೆಯು ಕೆಳಮಟ್ಟ ತೃಪ್ತಿಯನ್ನು ತಿಳಿಸುತ್ತದೆ. ಹಿಂಗಿದ್ದಾಗ ಒಂದು ಮೇಲ್ಮಟ್ಟ ಒಂದು ಕೆಳಮಟ್ಟ. ಆದರೆ ಸಿ ಬಿಂದು ಸಿ ಬಿಂದು ಮೂಲತಃ ಎ ಮತ್ತು ಬಿ ಎರಡು ರೇಖೆಗಳು ಛೇದಿಸುವುದರಿಂದ ಸಿ ಬಿಂದುವಿನಲ್ಲಿ ತೃಪ್ತಿಯ ಮಟ್ಟ ಸಮನಾಗಿಸಿದೆ ಎಂಬ ಅರ್ಥಹೀನದ ಪರಿಕಲ್ಪನೆಯನ್ನ ಕೊಡ್ತದ. ನಿಮ್ಗೆ ಗೊತ್ತಾಗ್ಲಿಕ್ಕಂತಂದ್ರ ಹಿಂಗಿದ್ರು ಓಕೆ, ವೇಟ್ ಮಾಡ್ರಿ. ಹಾ, ಹಿಂಗಿದ್ರು ಓಕೆ. ಹಿಂಗಿತ್ತಂತಂದ್ರ ಒಂದು ಹೆಚ್ಚಿನ ಮಟ್ಟ ಒಂದು ಕಡಿಮೆ ಮಟ್ಟ ತೃಪ್ತಿಯನ್ನ ನಾವು ತಿಳ್ಕೊಳಕ್ ನಮ್ಗೆ ಅನುಕೂಲ ಆಗ್ತದ. ಒಂದು ವೇಳೆ ಏನಾದ್ರು ಎರಡು ರೇಖೆಗಳು ಏನಾದ್ರು ಒಂದನ್ನೊಂದು ಛೇದನವನ್ನ ಮಾಡಿದ್ರ, ಒಂದನ್ನೊಂದು ಛೇದಿಸಿದ್ರೆ ಏನಾಗತ್ತೆ ಅಂತೇಳಿ, ಇದೊಂದು ಇದೊಂದು ಇಲ್ಲಿ ಐತ್ ನೋಡ್ರಿ, ಇದು ಸಮತೋಲನ ಬಿಂದುವನ್ನ ತೋರಿಸ್ತದ. ಎರಡು ವಸ್ತುವಿನಲ್ಲಿ ಸಮತೋಲನ, ಇಲ್ಲಿ ಯಾವುದೇ ಕಾರಣಕ್ಕೂ ಎರಡು ವಸ್ತುಗಳು ಸಮತೋಲನ ಆಗೋದಿಲ್ಲ ಎಂಬುದನ್ನ ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಹೀಗಾಗಿ ಔದಾಸೀನ್ಯ ವಕ್ರರೇಖೆಯು ಒಂದನ್ನೊಂದನ್ನ ಯಾವುದೇ ಕಾರಣಕ್ಕೂ ಛೇದಿಸುವುದಿಲ್ಲ. ಸಿಂಪಲ್ ಆಗಿ ಐತ್ ನೋಡ್ರಿ, ಓಕೆನಾ, ತಿಳ್ಕೋಬೇಕು. ನೆಕ್ಸ್ಟ್ ಒನ್, ಅದ್ ಬೇಕಾದ್ರೆ ರೇಖಾಚಿತ್ರ ಐತ್ ನೋಡ್ರಿ ಇಲ್ಲಿ. ರೇಖಾಚಿತ್ರ ಇಲ್ಲಿ ಇದು ಒಂದು ಔದಾಸೀನ್ಯ ವಕ್ರರೇಖೆ, ಕ್ಲಿಯರ್. ಇದು ಮತ್ತೊಂದು ಔದಾಸೀನ್ಯ ವಕ್ರರೇಖೆ, ಇದು I C one, ಇದು I C to, ಎರಡದಾವ ಇಲ್ಲಿ, ಓಕೆನಾ. ಇಲ್ಲಿ ಸಿ ಬಿಂದು ಐತ್ ನೋಡ್ರಿ, ಇದು ಸಮತೋಲನ ಬಿಂದುವನ್ನ ತೋರಿಸ್ತದ. ಅದಕ್ಕಾಗಿ ಔದಾಸೀನ್ಯ ವಕ್ರರೇಖೆಯು ಯಾವುದೇ ಕಾರಣಕ್ಕೂ ಒಂದನ್ನೊಂದು ಛೇದಿಸುವುದಿಲ್ಲ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಕಲ್ಪನೆ ಆಗಿದೆ. ಯಾವುದೇ ಕಾರಣಕ್ಕೂ ಔದಾಸೀನ್ಯ ವಕ್ರರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರ್ತದೆ, ಅದು ಒಂದೇ ಇರ್ತದೆ, ಅದು ಒಂದನ್ನೊಂದು ಯಾವುದೇ ಕಾರಣಕ್ಕೂ ಛೇದಿಸುವುದಿಲ್ಲ. ಛೇದಿಸಿದ್ರೆ ಏನಾಗತ್ತೆ ಅಂತೇಳಿ ಹಿಂದಿನ ಸ್ಲೈಡ್ ಒಳಗೆ ನಾವ್ ಏನ್ ಮಾಡ್ಕೊಂಡಿವಿ, ಮಾಹಿತಿಯನ್ನ ಕಲೆ ಹಾಕೊಂಡ್ವಿ. ಓಕೆನಾ? ಇಷ್ಟು ಕ್ಲಿಯರ್ ಆತಂತೇಳಿ ತಿಳ್ಕೊತೇನೆ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಕಲ್ಪನೆ, ಬಲಭಾಗಕ್ಕೆ ಬರುವ ಔದಾಸೀನ್ಯ ವಕ್ರರೇಖೆಗಳು ಅಧಿಕ ಮಟ್ಟದ ತೃಪ್ತಿಯನ್ನ ಸೂಚಿಸುತ್ತವೆ. ನೋಡ್ರಿ, ಬಲಭಾಗಕ್ಕೆ ಬರುವ ಔದಾಸೀನ್ಯ ವಕ್ರರೇಖೆಗಳು ಅಧಿಕ ಮಟ್ಟದ ತೃಪ್ತಿಯನ್ನ ಸೂಚಿಸುತ್ತದೆ ಎಂಬುದು ಮತ್ತೊಂದು ಕಲ್ಪನೆಯಾಗಿದೆ. ಈಜಿ ಐತ್ ನೋಡ್ರಿ ಇಲ್ಲಿ, ಬಲಭಾಗ ಬಲಕ್ಕೆ ಮೇಲ್ಭಾಗದಲ್ಲಿರುವ ಔದಾಸೀನ್ಯ ವಕ್ರರೇಖೆಗಳು ಬಲಕ್ಕೆ ಮೇಲ್ಭಾಗದಲ್ಲಿರುವ ಔದಾಸೀನ್ಯ ವಕ್ರರೇಖೆಗಳು ಕಡಿಮೆ ಔದಾಸೀನ್ಯ ವಕ್ರರೇಖೆಗಳಿಗಿಂತ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ಸೂಚಿಸುತ್ತವೆ. ಹಿಂಗೊಂದು ರೇಖಾಚಿತ್ರ ಇರತ್ತೆ ಹಿಂಗ, ಇದೊಂದು ಇದೊಂದು, ಇದು ಕೆಳಮಟ್ಟ, ಇದು ಮೇಲ್ಮಟ್ಟ. ಈ ಮೇಲ್ಮಟ್ಟದ ಔದಾಸೀನ್ಯ ವಕ್ರರೇಖೆಯು ಕೆಳಮಟ್ಟದ ಕೆಳಮಟ್ಟದ ಔದಾಸೀನ್ಯ ವಕ್ರರೇಖೆಗಿಂತ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ಸೂಚಿಸುತ್ತದೆ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಈ ರೇಖಾಚಿತ್ರದಲ್ಲಿ ಬಲಭಾಗಕ್ಕೆ ಬರುವ, ಇದು ಬಲಭಾಗ, ಬಲಭಾಗಕ್ಕೆ ಬರುವ ಔದಾಸೀನ್ಯ ವಕ್ರರೇಖೆಯು ಅಧಿಕ ಮಟ್ಟದ ತೃಪ್ತಿಯನ್ನ ನೀಡುತ್ತದೆ ಎಂಬುದು ಔದಾಸೀನ್ಯ ವಕ್ರರೇಖೆಗಳು ಮತ್ತೊಂದು ಲಕ್ಷಣವಾಗಿದೆ. ನಿಮ್ಮ ಮೇಲ್ನೋಟಕ್ಕೆ ನೋಡಿದ್ರೆ ಗೊತ್ತಾಗ್ತದೆ, ಮ್ಯಾಲಕ್ ಬಹುದು ಜಾಸ್ತಿ, ಕೆಳಗಿನ ಬಹುದು ಕಡಿಮೆ. ಮ್ಯಾಲ ಯಾವ್ದೈತಿ ಇದೈತಿ, ಕೆಳಗೆ ಯಾವ್ದೈತಿ ಇದೆ. ಇದಕ್ಕಿಂತ ಇವು ದೊಡ್ಡ ದೊಡ್ಡ ಹೌದಲ್ಲ, ಇದಕ್ಕಿಂತ ಇವು ದೊಡ್ಡವನ ಮೇಲೆ ಅದು ಅಧಿಕ ಮಟ್ಟದ ತೃಪ್ತಿಯನ್ನ ನೀಡುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳ ಮೇಲ್ನೋಟಕ್ಕೆ ನೋಡಿದ್ರೆ ಗೊತ್ತಾಗ್ತದೆ. ಸುಮ್ಮ ಕುಂತ್ಕೊಂಡು ಕಂಠಪಾಠ ಹಾಕಿ ಎಕನಾಮಿಕ್ಸ್ ತಲೆ ಒಳಗೆ ಹೋಗುದಿಲ್ಲ. ಏನ ಬಹಳ ಈಜಿ ಅದ. ಇಲ್ಲೊಂದ್ ಐತಿ, ಹಿಂಗೊಂದದ, ಇಲ್ಲೊಂದು, ಇಲ್ಲೊಂದು. ಇದು ಕೆಳಗಿನ ಅಂದ್ರೆ ಕಡಿಮೆ ಮಟ್ಟ, ಮ್ಯಾಗಿನ ಅಂದ್ರೆ ಹೆಚ್ಚಿನ ಮಟ್ಟದ ತೃಪ್ತಿಯನ್ನ ನೀಡುತ್ತದೆ ಎಂಬುದು ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ಗೊತ್ತಾಗ್ತದೆ. ಓಕೆನಾ? ಇದು ಮತ್ತೊಂದು ಲಕ್ಷಣವಾಗಿದೆ. ಇಲ್ಲಿ ಬೇ- ಇಲ್ಲಿ ಬೇಕಾದ ರೇಖಾಚಿತ್ರ ಐತಿ ನೋಡ್ರಿ ಇಲ್ಲಿ. ಇಲ್ಲಿ I C one ಅಂತೇಳಿ ಒಂದೇದೈತಿ, ಇದು I C one, ಓಕೆನಾ? ಇದು I C to, ಇದು ಎರಡನೇ ಔದಾಸೀನ್ಯ ವಕ್ರರೇಖೆ. I C three ಐತಿ, I C four ಐತಿ, ನಾಲ್ಕದವ. ಈ ನಾಲ್ಕರಲ್ಲಿ ಕೂಡ ಅಧಿಕ ಮಟ್ಟದ ತೃಪ್ತಿ ನೀಡುವುದು ಇದು. ಇದು ಅಧಿಕ ಮಟ್ಟದ ತೃಪ್ತಿ, ಹೆಚ್ಚಿನ ಮಟ್ಟದ ತೃಪ್ತಿ. ಯಾಕಂದ್ರ ಇದು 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 ಇದಕ್ಕಿಂತ ಮೇಲ್ಮಟ್ಟದಲ್ಲಿ ಇದೆ. ಇನ್ನೂ ನೀವು ಸೂಕ್ಷ್ಮವಾಗಿ ಗಮನಿಸ್ಬೇಕು, I C one ಕಿಂತ I C to ಉತ್ತಮ, I C two ಕಿಂತ I C three ಉತ್ತಮ, I C three ಕಿಂತ I C four ಉತ್ತಮ. ಒಟ್ಟಾರೆಯಾಗಿ ಬಲಭಾಗಕ್ಕೆ, ಇದು ಬಲಭಾಗ, ಒಟ್ಟಾರೆಯಾಗಿ ಬಲಭಾಗಕ್ಕೆ ಬರುವ ಔದಾಸೀನ ವಕ್ರರೇಖೆಯು ಕೆಳಗೆ ಇರುವಂತಹ ಔದಾಸೀನ್ಯ ವಕ್ರ ರೇಖೆಗಳಿಂತ ಅಧಿಕ ಮಟ್ಟದ ತೃಪ್ತಿಯನ್ನು ನೀಡುತ್ತದೆ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣಗಳು ಆಗಿವೆ. ಅಂಡರ್ಸ್ಟ್ಯಾಂಡ್ ಅಂತೇಳಿ ತಿಳ್ಕೊತಾರೆ. ಓಕೆನಾ? ಇಷ್ಟ ಆದ್ಮೇಲೆ ಇನ್ನೊಂದು, ಔದಾಸೀನ್ಯ ರೇಖೆಗಳು ಯಾವುದೇ ಅಕ್ಷವನ್ನ ಸ್ಪರ್ಶಿಸುವುದಿಲ್ಲ ಎಂಬುದು ಮತ್ತೊಂದು ಕಲ್ಪನೆಯಾಗಿದೆ. ಇಲ್ಲಿ ನೋಡ್ರಿ, ಅನುಭೋಗಿಯು ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನು ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನು ಪರಿಗಣಿಸುತ್ತಾನೆ, ಅದು ನಮಗ್ ಗೊತ್ತದ. ಹೀಗಾಗಿ ಔದಾಸೀನ್ಯ ವಕ್ರರೇಖೆಗಳು ಯಾವುದೇ ಅಕ್ಷವನ್ನ ಸ್ಪರ್ಶಿಸವನ್ನ ಮಾಡುವುದಿಲ್ಲ. ಇದು ಹಿಂಗೊಂದ್ ಚಿತ್ರ ಬರತ್ತೆ, ಹಿಂಗೊಂದ್ ಬರತ್ತೆ. ಇದು ಓ, ಇದು ಎಕ್ಸ್, ಇದು ವೈ. ಓಕೆನಾ? ಇದು ಒಂದು ಅಕ್ಷ ಇಲ್ಲಿ ಟಚ್ ಆಗಲ್ಲ ಅಂತ ನಾವು ಔದಾಸೀನ್ಯ ವಕ್ರರೇಖೆ ಓ ಎಕ್ಸ್ ಅಕ್ಷವನ್ನ ಸ್ಪರ್ಶಿಸುವುದಿಲ್ಲ ಮತ್ತು ಓ ವೈ ಅಕ್ಷವನ್ನ ಸ್ಪರ್ಶನೆಯನ್ನ ಮಾಡುವುದಿಲ್ಲ ಎಂಬುದು ಔದಾಸೀನ್ಯ ವಕ್ರರೇಖೆಯ ಲಕ್ಷಣವಾಗಿದೆ. ಹಿಂಗೇನೋ ಸ್ಪರ್ಶ ಆತಂತಂದ್ರ ಇಲ್ಲಿನ ವಸ್ತುಗಳ ಅನುಭೋಗದ ಪ್ರಮಾಣ ತಟಸ್ಥವಾಗಿ ಉಳಿತದೆ. ಹಿಂಗಾಗಿ ಯಾವ್ದು ಯಾವುದೇ ಕಾರಣಕ್ಕೂ ಯಾವುದೇ ಅಕ್ಷವನ್ನ ಸ್ಪರ್ಶನೆಯನ್ನ ಮಾಡುವುದಿಲ್ಲ ಎಂಬುದು ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಓಕೆನಾ? ಇಲ್ಲಿ ಮುಂದ್ ಬೇಕಾದ ಚಿತ್ರ ಐತ್ ನೋಡ್ರಿ, ಇಲ್ಲಿ ನೋಡ್ರಿ, ಇದು ಓ, ಇದು ವಾಯ್. ಇಲ್ಲಿ ಟಚ್ ಆಗಂಗಿಲ್ಲ, ಇಲ್ಲಿ ಟಚ್ ಆಗೈತೆ ನೋಡ್ರಿ. ಇಲ್ಲಿ ಓ ವಾಯ್ ಅಕ್ಷವನ್ನ ಸ್ಪರ್ಶಿಸುವಂತಿಲ್ಲ. ಇಲ್ಲಿ ಓ ಐತಿ, ಇಲ್ಲಿ ಎಕ್ಸ್ ಐತಿ, ಇದು ಎಕ್ಸ್ ಅಕ್ಷ. ಇದು ಕೂಡ ಓ ಎಕ್ಸ್ ಅಕ್ಷವನ್ನ ಸ್ಪರ್ಶನೆಯನ್ನ ಹೊಂದುವಂತಿಲ್ಲ. ಇದು ಔದಾಸೀನ್ಯ ವಕ್ರರೇಖೆಯ ಕಲ್ಪನೆ ಅಥವಾ ಲಕ್ಷಣಕ್ಕೆ ವಿರುದ್ಧವಾಗಿದೆ ಎಂಬುದು ಮತ್ತೊಂದು ನಮ್ಮ ವಿದ್ಯಾರ್ಥಿಗಳು ಗಮನಿಸಬೇಕು. ಏನ ಇದು ಮತ್ತೊಂದು ಕಲ್ಪನೆ ಆಗಿದೆ. ಆ, ಇಲ್ಲಿ ಸ್ವಲ್ಪ ಮಾಹಿತಿ ಐತಿ ನೋಡ್ರಿ. I C one ರೇಖೆಯು ಓ ವೈ ಅಕ್ಷವನ್ನ ಸ್ಪರ್ಶಿಸುವುದರಿಂದ ಓ ವೈ ವಸ್ತುವಿನೊಂದಿಗೆ ಅನುಭೋಗಿಯು ಪರಿಪೂರ್ಣ ತೃಪ್ತಿಯನ್ನು ಹೊಂದಿದ್ದಾನೆ ಎಂಬುದನ್ನ ಅರ್ಥವನ್ನ ಕೊಡ್ತದ. ಇಲ್ಲಿ ನೋಡ್ರಿ, ಇಲ್ಲಿ ವಾಪಸ್ ಹೋಗ್ತಾನೆ. ಒಂದು ವೇಳೆ ಏನಾದ್ರೂ ಒಂದು ವೇಳೆ ಏನಾದ್ರೂ ಈ ಓ ವೈ ಅಕ್ಷವನ್ನ ಸ್ಪರ್ಶನೆಯನ್ನ ಮಾಡಿದ್ರ, ಯಾವ ಅಕ್ಷವನ್ನ? ಓ ವೈ ಅಕ್ಷವನ್ನ ಸ್ಪರ್ಶನೆ ಮಾಡಿದ್ರ ಅನುಭೋಗದಾರನು ಈ ವಸ್ತುವಿನಲ್ಲಿ ಸಂಪೂರ್ಣವಾದ ಪರಿಪೂರ್ಣವಾದ ತೃಪ್ತಿಯನ್ನ ಪಡೆದಿದ್ದಾನೆ ಎಂಬ ಅರ್ಥವನ್ನ ಕೊಡ್ತದ. ಏನ ಹೀಗಾಗಿ ನೀವು ವಿದ್ಯಾರ್ಥಿಗಳು ಗಮನಿಸಬೇಕು. ಒಂದು ವೇಳೆ ಏನಾದ್ರೂ ಇಲ್ಲಿ ಏನಾದ್ರು ಸ್ಪರ್ಶನೆ ಆದ ಎಕ್ಸ್ ವಸ್ತುವಿನಲ್ಲಿ ಪರಿಪೂರ್ಣವಾದ ತೃಪ್ತಿಯನ್ನ ಪಡೆದಿದ್ದಾನೆ ಎಂಬುದು ಅರ್ಥವನ್ನ ಕೊಡ್ತದ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಅಕ್ಷವನ್ನ ಔದಾಸೀನ್ಯ ವಕ್ರರೇಖೆಯು ಸ್ಪರ್ಶನೆಯನ್ನ ಹೊಂದೋದಿಲ್ಲ ಎಂಬುದನ್ನು ವಿದ್ಯಾರ್ಥಿಗಳು ತಿಳ್ಕೊಬೇಕಾಗ್ತದ. ಓಕೆನಾ? ಮತ್ ಕಂಟಿನ್ಯೂ ಐತ್ ನೋಡ್ರಿ, ಓ ಎಕ್ಸ್ ಅಕ್ಷ ಮತ್ ಕಂಟಿನ್ಯೂ ಐತ್ ನೋಡ್ರಿ. ಓ ಎಕ್ಸ್ ಅಕ್ಷವನ್ನು ಸ್ಪರ್ಶನೆ ಮಾಡುವುದರಿಂದ ಅನುಭೋಗಿ ಎಕ್ಸ್ ವಸ್ತುವಿನೊಂದಿಗೆ ತೃಪ್ತಿಯಾಗಿದ್ದಾನೆ. ಆದರೆ ಔದಾಸೀನ್ಯ ವಕ್ರರೇಖೆಯು ಯಾವಾಗಲೂ ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನ ಒಳಗೊಂಡಿರುವುದರಿಂದ ಎರಡು ವಸ್ತುಗಳ ವಿವಿಧ ಸಂಯೋಜನೆಗಳನ್ನ ಒಳಗೊಂಡಿರುವುದರಿಂದ ಔದಾಸೀನ್ಯ ವಕ್ರರೇಖೆಯು ಯಾವುದೇ ಕಾರಣಕ್ಕೂ ಯಾವುದೇ ಅಕ್ಷವನ್ನ ಸ್ಪರ್ಶನೆಯನ್ನ ಮಾಡುವುದಿಲ್ಲ ಎಂಬುದು ಆ ಔದಾಸೀನ್ಯ ವಕ್ರರೇಖೆಯ ಮತ್ತೊಂದು ಲಕ್ಷಣವಾಗಿದೆ. ಇನ್ನೊಂದೈತ್ ನೋಡ್ರಿ, ಔದಾಸೀನ್ಯ ವಕ್ರರೇಖೆಯು ಸಮಾನಾಂತರವಾಗಿರಬೇಕಾಗಿಲ್ಲ.
ಇಲ್ಲ, ಔದಾಸೀನ್ಯ ವಕ್ರರೇಖೆಗಳು ಸಮಾನಾಂತರವಾಗಿರಬೇಕಾಗಿಲ್ಲ. ಔದಾಸೀನ್ಯ ವಕ್ರರೇಖೆ ಒಂದಕ್ಕೊಂದು ಸಮಾನಾಂತರವಾಗಿದ್ದರೆ ಎರಡು ಅಕ್ಷಗಳ ಮೇಲೆ ತೋರಿಸುವ ವಸ್ತುಗಳು ಸ್ವತಂತ್ರವಾಗಿದ್ದು ಪರಸ್ಪರ ಬದಲಿ ಅಲ್ಲದ ಮತ್ತು ಪೂರಕವಲ್ಲದ ವಸ್ತುಗಳು ಎಂಬ ಅರ್ಥವನ್ನ ನೀಡ್ತವೆ ಎಂಬುದು ಅರ್ಥ ಆಗ್ತದೆ. ಹಿಂಗಾಗಿ ಸಮಾನಾಂತರ ಇರಬೇಕಂತೇಳಿ ನಮ್ಗೆ ಯಾವುದೇ ಕಾರಣಕ್ಕೂ ನಿಯಮ ಇಲ್ಲ. ಓಕೆನಾ? ಇಷ್ಟು ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯ ತನಕ ಔದಾಸೀನ್ಯ ವಕ್ರರೇಖೆಯ ಪ್ರಮುಖ ಹತ್ತು ಲಕ್ಷಣಗಳ ಬಗ್ಗೆ ವಿವರಣೆಯನ್ನ ಕೊಡಲಾಗಿದೆ. ನಿಮ್ ಸೆಮ್ ಎಕ್ಸಾಮ್ ಒಳಗೆ ಪಕ್ಕ ಹತ್ತು ಅಥವಾ ಹದಿನೈದು ಅಂಕದ ಪ್ರಶ್ನೆಗೆ ಈ ಒಂದು ಟಾಪಿಕ್ ಮೇಲೆ ಆ ಪ್ರಶ್ನೆಯನ್ನ ಕೇಳಲಾಗ್ತದೆ. ಬೈ ಚಾನ್ಸ್ ಆಗಿ ನೀವು ಪ್ರಶ್ನೆಯನ್ನ ಕೇಳಿಕಂದ್ರು ಕೂಡ ನಾಳೆ ನೀವು ಮಾಸ್ಟರ್ ಡಿಗ್ರಿ ಮಾಡಿದಾಗ ಏನೋ ಟೀಚಿಂಗ್ ಫೀಲ್ಡ್ಗೆ ಬಂದಾಗ ಈ ಒಂದು ಕಲ್ಪನೆ ನಿಮ್ಗೆ ಹೆಲ್ಪ್ಫುಲ್ ಆಗ್ತದ ಎಂಬ ಭಾವನೆಯನ್ನ ಇಟ್ಟುಕೊಂಡು ಈ ಒಂದು ಅವಧಿಯನ್ನ ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದ್ರೆ ಕೊನೆಗೆ ಎಲ್ಲವೂ ಏನ್ ಮಾಡಿ ತಬಾಷಿ ಲೈಕ್ ಮಾಡಿ ವಿಡಿಯೋಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಆತ್ಮೀಯ ವಿದ್ಯಾರ್ಥಿಗಳನ್ನ ಕೇಳ್ಕೊತೇನೆ. Thank you, ನಮಸ್ಕಾರ.